ನನ್ನ ಹೆಸರು ರಾಜಶೇಖರ್ ಗೌಡ ಅಂತ ಹೇಳಿ. ನಮ್ಮ ಕಂಪನಿ ಹೆಸರು ಬಂದು ಸುಪೀರಿಯರ್ ಸೋಲಾರ್ ಪ್ರೈವೇಟ್ ಲಿಮಿಟೆಡ್. ನಮ್ಗೆ ತುಂಬಾ ಫ್ಯಾಮಿಲಿಯಲ್ಲಿ ದುಡ್ಡಿನ ಸಮಸ್ಯೆ ಮತ್ತೆ ಸಾಲದ ಸಮಸ್ಯೆ ಇದ್ದಿದ್ರಿಂದ ಸೊ ನಾವೇನಾದ್ರೂ ಒಂದು ಬಿಸ್ನೆಸ್ ನಮ್ದೇ ಓನ್ ಆಗಿ ಸ್ಟಾರ್ಟ್ ಮಾಡ್ಬೇಕು, ಆ ಒಂದು ರೀಸನ್ ಇಟ್ಕೊಂಡು ನಾವು ಸುಮಾರು ಕಂಪನಿಗಳನ್ನ ಡೀಲರ್ಶಿಪ್ ತಗೊಳ್ಳೋದಕ್ಕೆ ಅಂತ ನಾವು ನೋಡಿದ್ವಿ. ಸೊ ಅವಾಗ ನಮ್ಗೆ ಸರಿಯಾಗಿ ಯಾವ್ದು ಸಿಗ್ಲಿಲ್ಲ. ಅವಾಗ ಏನಾಯ್ತು ಅಂತಂದ್ರೆ, ಸೊ ನಮ್ಗೆ ವ್ಯಾಪಾರ ಮಾಡಕ್ ಆಗ್ಲಿಲ್ಲ, ಮತ್ತೆ ನಾವು ಹೋಗಿದ್ ಕಡೆನೆ ಕಾಂಪಿಟೇಷನ್ ಜಾಸ್ತಿ ಆಗೋದು, ಪ್ರೈಸ್ ಕಮ್ಮಿ ಆಗೋದು, ಸೊ ನಮ್ಗೆ ಅಲ್ಲಿ ವ್ಯಾಲ್ಯೂ ಇಲ್ದೇ ಇರೋ ತರ ಆಯ್ತು. ಸೊ ಈ ತರ ಆದ್ರೆ ಬಿಸ್ನೆಸ್ ಮಾಡಕ್ ಆಗಲ್ಲ ಅಂತೇಳಿ ಗೈಡ್ ಮಾಡೋರಾಗ್ಲಿ ಮತ್ತೆ ಗುರು ತರ ನಮ್ಗೆ ಟ್ರೀಟ್ ಮಾಡೋರಾಗ್ಲಿ ಯಾರು ಇರ್ಲಿಲ್ಲ. ತುಂಬಾ ಸರ್ಚ್ ಮಾಡ್ತಾ ಇದ್ವಿ ನಾವು. ಸೊ ಆಗ ನಾವು ಫೇಸ್ಬುಕ್ ಅಲ್ಲಿ ನೋಡುವಾಗ ಒಂದ್ಸಲಿ ಸತ್ಯ ಸರ್ದು ಒಂದು ಆಡ್ ಬಂತು. ಸೊ ನಮ್ಗೆ ಇದು ಸರಿಯಾದ ನಮ್ಗೆ ಪ್ಲಾಟ್ಫಾರ್ಮ್ ಅಂತೇಳಿ ಡಿಸೈಡ್ ಮಾಡಿ ಸತ್ಯ ಸರ್ ಏನೇನು ಹೇಳ್ಕೊಟ್ಟಿದ್ದಾರೆ, ಸೊ ಅದನ್ನ ನಾವು ಫಾಲೋಅಪ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಟರ್ನ್ ಓವರ್ ನಾವು ಸ್ಟಾರ್ಟಿಂಗ್ ನಾವು ಬಿಸ್ನೆಸ್ ಮಾಡಿದಾಗ ಒಂದು forty to sixty lakhs per month ಇದ್ದಿದ್ದು, ಇವಾಗ one point eight C R ನಮ್ ಪರ್ ಮಂತ್ ಟರ್ನ್ ಓವರ್ ಇದೆ.